ನಟ ಉಪೇಂದ್ರ ಮಾತನಾಡಿರುವ ಹಳೆಯ ಸಂದರ್ಶನವೊಂದು ಸದ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿವೆ. ಉಪೇಂದ್ರ ನಿರ್ದೇಶನದ om ಹಾಗೂ shh ಚಿತ್ರಗಳ ಬಗ್ಗೆ, kumar govind ಬಗ್ಗೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಆ ವಿಡಿಯೋದಲ್ಲಿ ಮಾತನಾಡಿದ್ದಾರೆ. ಉಪೇಂದ್ರ ನಿರ್ದೇಶನದ ಈ ಎರಡು ಸಿನಿಮಾಗಳು ಅಂದು ಬ್ಲಾಕ್ ಬಸ್ಟರ್ ದಾಖಲಿಸಿದ್ದವು. ಆದರೆ shh ಚಿತ್ರವು ಲೋ ಬಜೆಟ್ ಹೊಂದಿದ್ದರೆ om ಚಿತ್ರವು ಬಿಗ್ ಬಜೆಟ್ ಹೊಂದಿತ್ತು. ಹಾಗಿದ್ದರೆ ಈ ಬಗ್ಗೆ ನಟ ನಿರ್ದೇಶಕ ಉಪೇಂದ್ರ ಏನು ಮಾತನಾಡಿದ್ದಾರೆ? ಈ ಬಗ್ಗೆ ಉಪೇಂದ್ರ kumar govind ಅವರ ಪರಿಚಯ ಆಗಿತ್ತು. ಅವರಿಗೆ ಒಂದು ಸಿನಿಮಾ ಮಾಡ್ಬೇಕು ಅಂತ. ನನ್ ಹತ್ರ ಎರಡು ಸ್ಕ್ರಿಪ್ಟ್ ಇತ್ತು. ಅವರಿಗೆ om ಸಿನಿಮಾ ಮಾಡ್ಬೇಕು, ರೌಡಿಸಂ ಸಿನಿಮಾ ಮಾಡ್ಬೇಕು ಅಂತ. ಆದ್ರೆ ನಾನು ಹೇಳಿದೆ, ನೀವು ಹೊಸಬ್ರು, om ಸಿನಿಮಾ ನಿಮ್ಗೆ ಅಲ್ಲ, ಅದ್ರಲ್ಲಿ ತುಂಬಾ ವಿಷಯಗಳಿವೆ, ಮೇಲಾಗಿ ಅದು ಬಿಗ್ ಬಜೆಟ್ ಸಿನಿಮಾ, ನಿಮಗೆ ಬೇರೆ ಚಿತ್ರ ಮಾಡೋಣ, ನೀವು ಹೊಸಬರು ಆಗಿರೋದ್ರಿಂದ ನಿಮ್ ಜೊತೆ ಬೇರೆ ಪಿಲ್ಲರ್ಸ್ ಇಟ್ಕೊಂಡು ಅಂತೇಳಿ kashinath ಸರ್, ಸುರೇಶ್ ಹೆಬ್ಳೀಕರ್ ಅವರನ್ನು ಹಾಕೊಂಡು ಸಸ್ಪೆನ್ಸ್, ಹಾರರ್ ಹಾಗೂ ಕಾಮಿಡಿ ಸಬ್ಜೆಕ್ಟ್ ಇರೋ ಸಣ್ಣ ಸಿನಿಮಾ ಮಾಡೋಣ ಅಂತೇಳಿ kumar govind ಅವರಿಗೆ ಚಿತ್ರ ಮಾಡಿದ್ದಾಯ್ತು ಎಂದಿದ್ದಾರೆ. kumar govind ನಟನೆ, ಉಪೇಂದ್ರ ಡೈರೆಕ್ಷನ್ನ ಸಿನಿಮಾ ಕಡಿಮೆ ಬಜೆಟ್ನಲ್ಲಿ ಸಿದ್ಧವಾಗಿ ಒಳ್ಳೆಯ ಗಳಿಕೆ ಕಂಡಿತ್ತು. ಮೊದಲ ಬಾರಿಗೆ ಸ್ಯಾಂಡಲ್ವುಡ್ಗೆ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದ ನಟ kumar govind ಚಿತ್ರದ ಮೂಲಕ ಭಾರೀ ಸಕ್ಸಸ್ ಕಂಡರು. ಅದೇ ರೀತಿ ಅವರು ಮಾಡಬೇಕು ಅಂದುಕೊಂಡಿದ್ದ om ಚಿತ್ರ ಕೂಡ ಸೂಪರ್ ಹಿಟ್ ಆಗಿತ್ತು. ಚಿತ್ರದ ಅವನಲ್ಲಿ ಅವಳಿಲ್ಲಿ ಹಾಡು ಅಂದು ಹೊಸ ಟ್ರೆಂಡ್ ಸೃಷ್ಟಿಸಿ ಸಂಗೀತ ಪ್ರೇಮಿಗಳ ಮನಗೆದ್ದಿತ್ತು. ಆ ಚಿತ್ರದ ಮೂಲಕ ನಾಯಕನಟರಾದ kumar govind ಅವರು ಮುಂದೆ ನಟಿ ಸುಧಾರಾಣಿ ಅವರೊಂದಿಗೆ ಅನುರಾಗ ಸಂಗಮ ಸಿನಿಮಾದಲ್ಲಿ ಕೂಡ ನಟಿಸಿದರು. ಆ ಚಿತ್ರ ಕೂಡ ಸೂಪರ್ ಹಿಟ್ ಆಗಿತ್ತು. ಒಟ್ಟಿನಲ್ಲಿ kumar govind ಅವರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿ ಹೀರೋ ಮಾಡಿದ ಖ್ಯಾತಿ ಉಪೇಂದ್ರ ಅವರಿಗೆ ಸಲ್ಲುತ್ತದೆ. kashinath ಗರಡಿಯಲ್ಲಿ ಪಳಗಿದ್ದ ಉಪೇಂದ್ರ ಅವರು ಕಟ್ಟಿಕೊಟ್ಟ ಚಿತ್ರವು ಹೊಸ ರೀತಿಯ ಪ್ರಯತ್ನಕ್ಕೆ ಸಾಕ್ಷಿಯಾಗಿ ವಿಭಿನ್ನ ಸಿನಿಮಾ ಎನಿಸಿದೆ. ಹಾರರ್ ಕಾಮಿಡಿ ಸಸ್ಪೆನ್ಸ್ ಸಂಗಮದ ಈ ಚಿತ್ರವು ಕತೆ, ಚಿತ್ರಕತೆ ಹಾಗೂ ಸಂಗೀತದ ಸಂಗಮ ಎನಿಸಿ ಕನ್ನಡ ಪ್ರೇಕ್ಷಕರಿಗೆ ಅಚ್ಚುಮೆಚ್ಚು ಎನಿಸಿತು. ಇಂದೂ ಕೂಡ ಆ ಸಿನಿಮಾ ಬಗ್ಗೆ ಮಾತನಾಡುವವರಿದ್ದಾರೆ, ಮತ್ತೆ ಮತ್ತೆ ನೋಡುವವರು ಇದ್ದಾರೆ. ನಟ ಉಪೇಂದ್ರ ಮಾತನಾಡಿ ತಮ್ಮ ವಿಚಿತ್ರ ಆಲೋಚನೆ ಹಾಗೂ ವಿಭಿನ್ನ ಸಿನಿಮಾಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಗೆದ್ದವರು ಉಪೇಂದ್ರ. ಒಂದಕ್ಕಿಂತ ಒಂದು ಹುಬ್ಬೇರಿಸುವಂತಹ ಚಿತ್ರಗಳನ್ನು ಉಪ್ಪಿ ಕಟ್ಟಿಕೊಟ್ಟಿದ್ದಾರೆ. ರಿಯಲ್ ಸ್ಟಾರ್ ಸಿನಿಮಾಗಳು ವಿವಾದ ಸೃಷ್ಟಿಸಿದ್ದು ಇದೆ. ಅದನ್ನೆಲ್ಲ ಮೀರಿ ತಮ್ಮದೇ ವಿಭಿನ್ನ ಶೈಲಿಯ ಚಿತ್ರಗಳಿಂದ ಸಂಚಲನ ಸೃಷ್ಟಿಸಿದರು. ಸದ್ಯ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ui cinema ಬಿಡುಗಡೆಗೆ ಸಜ್ಜಾಗಿದೆ. ತಮ್ಮ ಸಿನಿಮಾಗಳಿಗೆ ವಿಚಿತ್ರ ಟೈಟಲ್ ಇಟ್ಟು ವಿಭಿನ್ನ ರೀತಿಯಲ್ಲಿ ಪ್ರಚಾರ ಮಾಡಿ ಉಪೇಂದ್ರ ಗಮನ ಸೆಳೆಯುತ್ತಾ ಬರುತ್ತಿದ್ದಾರೆ.
ಯಾವುದೇ ಅಕ್ಷರ ಪದ ಇಲ್ಲದೆ ಬರೀ ಚಿಹ್ನೆಗಳನ್ನು ಚಿತ್ರಕ್ಕೆ ಟೈಟಲ್ ಆಗಿ ಇಟ್ಟಿದ್ದು ಇದೆ. Om, swastik, ಸೂಪರ್, ಯುಐ ಹೀಗೆ ಚಿಹ್ನೆಗಳ ಟೈಟಲ್ಗಳಿಂದ ರಿಯಲ್ ಸ್ಟಾರ್ ಸದ್ದು ಮಾಡಿದವರು. 2 ದಶಕದ ಹಿಂದೆ ಪ್ರಶ್ನಾರ್ಥಕ ಚಿಹ್ನೆಯ ಟೈಟಲ್ ಇರುವ ಚಿತ್ರವನ್ನು ಉಪೇಂದ್ರ ಆರಂಭಿಸಿದ್ದರು. ಅದಾಗಲೇ om, operation antha ಚಿತ್ರಗಳನ್ನು ನೋಡಿದ್ದವರು ಉಪ್ಪಿ ಹೊಸ ಸಿನಿಮಾ ಬಗ್ಗೆ ಕೇಳಿ ಥ್ರಿಲ್ ಆಗಿದ್ದರು. ಸಿನಿಮಾ ನೋಡಲಿ ಉತ್ಸುಕರಾಗಿದ್ದರು. ಆದರೆ ಕಾರಣಾಂತರಗಳಿಂದ ಆ ಸಿನಿಮಾ ನಿಂತೇ ಹೋಯಿತು. operation antha ಸಿನಿಮಾ ಬೆನ್ನಲ್ಲೇ ಸಿನಿಮಾ ಆರಂಭಿಸಿದ್ದರು. ಆದರೆ 3 ದಿನಗಳ ಚಿತ್ರೀಕರಣದ ಬಳಿಕ ಸಿನಿಮಾ ನಿಂತು ಹೋಯಿತು. ನಂತರ ಸಿನಿಮಾವನ್ನು ಉಪ್ಪಿ ಮರೆತುಬಿಟ್ಟರು. ಅಷ್ಟಕ್ಕೂ ಆ ಸಿನಿಮಾ ನಿಂತಿದ್ದೇಕೆ ಎನ್ನುವ ಪ್ರಶ್ನೆ ಹಲವರನ್ನು ಕಾಡುತ್ತಿದೆ. ಇನ್ನು ಚಿತ್ರದ ನಾಯಕ ನಾಯಕಿ ಯಾರಾಗಿದ್ದರು ಎನ್ನುವುದನ್ನು ಮರೆತು ಬಿಟ್ಟಿದ್ದಾರೆ. 1996ರಲ್ಲಿ ಹೆಸರಿನ ಸಿನಿಮಾ ಶುರುವಾಗಿತ್ತು. operation antha ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ದ harsha darbar ಈ ಚಿತ್ರದಲ್ಲಿ ಹೀರೋ ಆಗಿ ನಟಿಸಬೇಕಿತ್ತು. ಇತ್ತೀಚೆಗೆ ರಘುರಾಮ್ ಯೂಟ್ಯೂಬ್ ವಾಹಿನಿ ಸಂದರ್ಶನದಲ್ಲಿ ನಟ ನಿರ್ಮಾಪಕರ harsha darbar ಮಾತನಾಡಿದ್ದಾರೆ. ಉಪ್ಪಿ ಜೊತೆಗಿನ ಒಡನಾಟ ಹಾಗೂ ಸಿನಿಮಾಗಳ ಬಗ್ಗೆ ಹಂಚಿಕೊಂಡಿದ್ದಾರೆ. ಶಂಕರ್ ನಾಗ್ ಅವರ ಜೊತೆ ಜೊತೆಯಲ್ಲಿ ಕೇಳದೆ ನಿನ್ಗೀಗ ಹಾಡಿನಿಂದ ಪ್ರೇರಣೆಗೊಂಡು ಉಪೇಂದ್ರ ಚಿತ್ರದ ಕತೆ ಮಾಡಿದ್ದರು. ಸಾಂಗ್ ರೆಕಾರ್ಡಿಂಗ್ ಕೂಡ ಆಗಿತ್ತು. 3 ದಿನಗಳ ಚಿತ್ರೀಕರಣ ನಡೆದಿತ್ತು. ಅದೊಂದು ಟೀನೇಜ್ ಲವ್ ಸ್ಟೋರಿ. ನಾನು ನಟಿಸಬೇಕಿತ್ತು. ಸಿನಿಮಾ ಶುರುವಾದ ಬಳಿಕ ಉಪೇಂದ್ರ ತೆಲುಗಿನಲ್ಲಿ ಓಂಕಾರಂ ಸಿನಿಮಾ ಮಾಡಲು ಹೋದರು. ಕನ್ನಡದ om ಚಿತ್ರವನ್ನು ತೆಲುಗಿಗೆ ರೀಮೇಕ್ ಮಾಡಲು ಹೋದ ಉಪೇಂದ್ರ ಬಳಿಕ ಬಹಳ ಬ್ಯುಸಿ ಆಗಿಬಿಟ್ಟರು. ಇತ್ತ ನಾನು ನಂಬರ್ ವ್ಯವಕಲನ 1 ಚಿತ್ರದಲ್ಲಿ ತೊಡಗಿಸಿಕೊಂಡೆ. ಹಾಗಾಗಿ ಬಳಿಕ ನಮ್ಮ ಸಿನಿಮಾ ಟೇಕ್ ಆಫ್ ಆಗಲಿಲ್ಲ. ನಾನು ಕಾದು ಕಾದು ಸುಮ್ಮನಾಗಿ ಬಿಟ್ಟೆ. ಉಪ್ಪಿ ತೆಲುಗಿಗೆ ಹೋಗದೇ ಇದ್ದರೆ ನಮ್ಮ ಸಿನಿಮಾ ಆಗುತ್ತಿತ್ತು ಎಂದು harsha darbar ವಿವರಿಸಿದ್ದಾರೆ. 90ರ ದಶಕದಲ್ಲಿ harsha darbar ಕನ್ನಡ ಚಿತ್ರರಂಗದ ದೊಡ್ಡ ಫೈನಾನ್ಷಿಯರ್ ಆಗಿ ಗುರುತಿಸಿಕೊಂಡಿದ್ದರು. ಗುಜರಾತ್ ಮೂಲದ ಹರ್ಷ ಬಿಜಾಪುರದಲ್ಲಿ ಹುಟ್ಟಿ ಬೆಳೆದವರು. ಕನ್ನಡದಲ್ಲಿ operation antha, ನಂಬರ್ ವ್ಯವಕಲನ 1 ಹಾಗೂ ಡೆಡ್ ರೀತಿಯ ಸಿನಿಮಾಗಳನ್ನು ನಿರ್ಮಿಸಿದ್ದರು. ಕೊಡವ ಚಿತ್ರವೊಂದರಲ್ಲಿ ಮೊದಲಿಗೆ ಬಣ್ಣ ಹಚ್ಚಿದ್ದ ಹರ್ಷ ಬಳಿಕ ತಾವೇ ನಿರ್ಮಿಸಿದ operation antha ಚಿತ್ರದಲ್ಲಿ ಅಂಬಿ ಜೊತೆ ಸಣ್ಣ ಪಾತ್ರ ಮಾಡಿದ್ದರು. ತಮ್ಮ 19 ವರ್ಷ ವಯಸ್ಸಿನಲ್ಲೇ ಚಿತ್ರರಂಗಕ್ಕೆ ಬಂದ harsha darbar 21ನೇ ವಯಸ್ಸಿನಲ್ಲೇ operation antha ಚಿತ್ರ ನಿರ್ಮಿಸಿದ್ದರು. ಉದ್ಯಮಿಗಳ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹರ್ಷ 90ರ ದಶಕದಲ್ಲಿ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದರು. ಅದೇ ಸಮಯದಲ್ಲಿ ಸಾಧು ಕೋಕಿಲ ಹಾಗೂ ಉಪೇಂದ್ರ ಪರಿಚಯವಾಗಿ ಚಿತ್ರರಂಗಕ್ಕೆ ಬಂದರು. ತಮ್ಮ ವಿಚಿತ್ರ